ಒಂದು ಮಾತನ್ನು ತಿಳಿಯಿರಿ ಅಂತಾನೆ ಕೃಷ್ಣ. ಯಾರಿಗೆ ನೀವು ನಿಂದೆ ಮಾಡ್ತೀರೋ, ನಿಂದೆ ಮಾಡಿಸಿಕೊಳ್ಳುವವರ ಪಾಪ ನಿಮಗೆ ಬರುತ್ತೆ. ನೀವು ನಿಂದೆ ಮಾಡ್ತಾ ಇರ್ತೀರಿ, ನನ್ನ ಮನಸ್ಸಿನೊಳಗೆ ಏನು ಅಂದ್ಕೊಂಡಿದ್ದೆ ಎಲ್ಲ ಅಂದು ಮುಗಿಸಿಬಿಟ್ಟೆ, ಚೆನ್ನಾಗಿ ಅವನಿಗೆ ಏಟು ಕೊಟ್ಟೆ ಅಂತ ಸಂತೋಷ ಪಟ್ಟಿರ್ತೀರಿ. ಇದು ನಿಮ್ಮ ಕಣ್ಣಿಗೆ ಕಾಣೋ ಹಾಗೆ ನಿಮ್ಮ ಮನಸ್ಸಿಗೆ ಅನುಭವಕ್ಕೆ ಬರೋ ತರಹ ನಡೆಯುವಂತಹ ಕೆಲಸ ಇದೆಲ್ಲ. ನೀವು ಅಂದದ್ದು, ಅವನ ಮುಖ ಚಿಕ್ಕದಾಗಿ ಮಾಡಿಕೊಂಡದ್ದು, ನಾಲ್ಕು ಜನ ಅವನನ್ನು ನೋಡಿ ನಕ್ಕದ್ದು, ಅದರಿಂದ ನಿಮಗೆ ಆನಂದ ಆದದ್ದು, ಇದೆಲ್ಲ ಮೇಲ್ಮೈ ತೋರುವ ಎಲ್ಲ ಕಾರ್ಯಗಳು. ಒಳ ಮೈಯಲ್ಲಿ ಆಗುವುದೇನು ನಮಗೆ ಗೊತ್ತಾಗುವುದಿಲ್ಲ. ಒಳಗಾಗುವುದೇನು ಅಂದರೆ ಅವನು ಮಾಡಿದ ಪಾಪಗಳೆಲ್ಲ ಇವನಿಗೆ ಬರ್ತದೆ, ಇವನು ಮಾಡಿದ ಪುಣ್ಯ ಎಲ್ಲ ಅವನಿಗೆ ಹೋಗ್ತದೆ. ಕಷ್ಟಪಟ್ಟು ಮಾಡಿದ ಅವನ ಮೇಲೆ ಸಿಟ್ಟು ತಾನೇ ನಿನಗೆ ಅನ್ನೋದಕ್ಕೆ ತಾನೇ ಬೈತಾ ಇದ್ದಿ, ಆದರೆ ನೀನು ಮಾಡ್ತಾ ಇರೋದು ದೊಡ್ಡ ಉಪಕಾರ ಅವನಿಗೆ.